ಈ ಜೆ ಸಿ ಸಪ್ತಾಹದ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ಇದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ವಿಷಯ ಹೇಳಿದಾಗ ಸಮಯಕ್ಕೆ ಹೆಚ್ಚು ಪ್ರಾಧಾನ್ಯತೆ ನೀಡಿದರೂ ಕೂಡ ಆ, ಇವರು ಮಾಡುತ್ತಿರುವಂತಹ ಸಮಾಜ ಸೇವೆ, ಇವರು ಜನಸಾಮಾನ್ಯರಿಗಾಗಿ ನೀಡುತ್ತಿರುವಂತಹ ಎಲ್ಲ ರೀತಿಯ ಗೌರವಗಳನ್ನು ಮನಗಂಡು ನಮ್ಮ ಕಾಲೇಜಿನಲ್ಲೂ ಇವರು ಕೇಳಿದಾಗ ನಾವು ಹಮ್ಮಿಕೊಳ್ಳಲು ಬಹಳ ಸಂತೋಷದಿಂದ ಒಪ್ಪಿಕೊಂಡು ಇಂದು ಈ ಜೆ ಸಿ ಸಪ್ತಾಹದ ಪ್ರಯುಕ್ತ ಉದ್ಘಾಟನೆ ಇದಾಗಲೇ ಮುಗಿದು ಹೋಗಿದೆ. ಆದರೂ ಕೂಡ ನಾಲ್ಕನೇ ದಿನ, ಇಂದು ನಾಲ್ಕನೇ ದಿನ ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿರುತ್ತಾರೆ. ನಮಗೆ ಜೆ ಸಿ ಅಧ್ಯಕ್ಷರ ಮೇಲೂ, ಪದಾಧಿಕಾರಿಗಳ ಮೇಲೂ, ಸದಸ್ಯರ ಮೇಲೂ ನಿಜವಾಗಿಯೂ ಗೌರವವನ್ನು ಇಟ್ಟುಕೊಂಡಿದ್ದೇವೆ. ನೀವು ಮಾಡುತ್ತಿರುವಂಥ ಒಳ್ಳೆಯ ಕೆಲಸಗಳು ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಆ, ಜನಸಾಮಾನ್ಯರಿಗೆ ಲಭ್ಯವಾಗುವ ರೀತಿಯಲ್ಲಿ ಆಗಲಿ ಎಂಬುದಾಗಿ ನಾವು ಭಗವಂತನಲ್ಲಿ ಬೇಡಿಕೊಳ್ಳುತ್ತಿದ್ದೇವೆ. ಇಂದು ನಮ್ಮ ಮಕ್ಕಳಿಗೆ ಮನಸ್ಸಿಗೆ ಸಂತೋಷ ಹಾಗೂ ಅವರು ಕಲಿತಿರುವಂಥ ಜ್ಞಾನವನ್ನ ಒಮ್ಮೆ ಆಲೋಚನೆ ಮಾಡಿ ನೆನಪಿಸಿಕೊಂಡು ಉತ್ತರ ಹೇಳುವಂಥ ಆಶುಭಾಷಣ ಸ್ಪರ್ಧೆಯಾಗಲಿ ಅಥವಾ ನೀವು ಯಾವ್ಯಾವ ಕಾರ್ಯಕ್ರಮಗಳನ್ನು ಹೊಂದಿಕೊಂಡಿದ್ದೀರೋ ಅವುಗಳಲ್ಲಿ ಈ ಮಕ್ಕಳು ಪಾಲ್ಗೊಂಡು ಅವರು ಕೂಡ ಆ, ಉತ್ತಮವಾದ ರೀತಿಯಲ್ಲಿ ತಮ್ಮ ಮಾನಸಿಕ ದೈಹಿಕ ಬೆಳವಣಿಗೆಯಲ್ಲಿ ಆ, ಮುಂದೆ ಬರಲಿ ಎಂಬುದಾಗಿ ನಾವು ಆಶಿಸುತ್ತಾ ಇದ್ದೇವೆ. ಇಂದಿನ ಈ ಕಾರ್ಯಕ್ರಮವು ಉದ್ಘಾಟನೆ ಮಾಡಿರುವುದಾಗಿ ನಾನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಅವಕಾಶಕ್ಕಾಗಿ thank you.
ಮೊದಲಿಗೆ ಜೆ ಸಿ ಅನ್ನುವಂಥದ್ದು, ಜೆ ಸಿ ಅಂದ್ರೆ ಜೂನಿಯರ್ ಚೇಂಬರ್ ಆಫ್ ಇಂಟರ್ನ್ಯಾಷನಲ್ ಅಂತ. ಇದು ವ್ಯಕ್ತಿತ್ವ ವಿಕಸನ ಸಂಸ್ಥೆ, ಆಯ್ತಾ? ಸೊ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ, ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ಒಳಗಿರೋರು ಮಾತ್ರ ಈ ಸಂಸ್ಥೆಯಲ್ಲಿ ಇರ್ತಾರೆ. ನಲವತ್ತು ವರ್ಷ ಮೇಲ್ಪಟ್ಟವರು ಅವ್ರಿಗೆ ಬೇರೆ ಸೀನಿಯರ್ ಕ್ಲಬ್ ಇಲ್ಲಾಂದ್ರೆ ಅಲ್ಯೂಮಿನಿಯಂ ಕ್ಲಬ್, ಈ ತರ ಬೇರೆ ಬೇರೆ ಇದರಲ್ಲಿ ಅವಕಾಶ ಇರುತ್ತೆ ನಮ್ಮ ಜೆ ಸಿ ನಲ್ಲಿ. ಸೊ ನಾವು ಇದು ಎಸ್ಪೆಷಲಿ ಯುವಕರುಗಳಿಗಾಗಿ ಇರುವಂತಹ ಒಂದು ಸಂಸ್ಥೆ ಆಗಿದೆ. ಸೊ ಸ್ನೇಹಿತರೆ, ಇವತ್ತಿನ ದಿವಸ ನಿಮಗೆ ಸುಮಾರು ಒಂದೆರಡು ಮೂರು ಆಟೋಟ ಸ್ಪರ್ಧೆಗಳನ್ನ ಏರ್ಪಡಿಸಿದ್ದೇವೆ. ಈಗ ಒಂದು ಮೊದಲನೇದಾಗಿ ಪಿಕ್ ಅಂಡ್ ಸ್ಪೀಚ್ ಇರುತ್ತೆ, ಆಶುಭಾಷಣ ಸ್ಪರ್ಧೆ. ಸೊ ಎಲ್ಲಾ ಗೇಮ್ಸ್ಗಳಿಗೂ ಕೂಡ ನಿಮಗೆ ಪ್ರೈಸ್ ಇರುತ್ತೆ. ಪ್ರೈಸ್ ಇವತ್ತು ಕೊಡೋದಿಲ್ಲ. ಪ್ರೈಸ್ ಸಪ್ತಾಹದ ಕೊನೆಯ ದಿನ ಏನು ನಮ್ಮ ಕೃಷಿ ಭವನದಲ್ಲಿ ಆಗುತ್ತೆ, ಅಲ್ಲಿ ನಾವು ಪ್ರೈಸ್ ಅನ್ನು ಕೊಡ್ತೇವೆ. ಸೊ ಅಲ್ಲಿ ಯಾರು ಬರ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ನಾವು ಆ ಪ್ರೈಸ್ ಅನ್ನು ಇಲ್ಲಿ ತಲುಪಿಸೋ ವ್ಯವಸ್ಥೆ ಮಾಡ್ತೇವೆ. ಮತ್ತೆ ನಮ್ಮ ಈ ತರ ಕಾರ್ಯಕ್ರಮಗಳು ಇವತ್ತು ಇಲ್ಲ ಆಗ್ತವೆ. ಮತ್ತೆ ನಂತರ ಔಟ್ಡೋರ್ ಗೇಮ್. ಸಿಸ್ಟರ್ ಪ್ರಿನ್ಸಿಪಲ್ ಅವ್ರು ಹೇಳಿದ್ರು ನಾಲ್ಕು ಗಂಟೆ ಒಳಗಡೆ ಮುಗಿಸ್ಬೇಕು ಅಂತ. ನಾಲ್ಕು ಗಂಟೆ ಒಳಗಡೆ ಮುಗಿಸೋಣ, ತೊಂದರೆ ಇಲ್ಲ. ಸೊ ನೀವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಎಂಜಾಯ್ ಮಾಡಬೇಕು ಅಂತ ಹೇಳ್ತಾ, ಹ್ಮ್, ಈಗ ಅವಕಾಶ ನಮ್ಮ ಪೂರ್ವಾಧ್ಯಕ್ಷರಾಗಿರುವ ಶ್ರೀಯುತ ಪೂರ್ಣೇಶ್ ಸರ್ ಅವರು ಆಶುಭಾಷಣ ಸ್ಪರ್ಧೆ.